ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಕೈಕೇಯಿ ದೇವಿಯ ಮೇಲೆ ಕೋಪಿಸಿದ್ದು ಎಂಬ 73ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ಕೇಕಯ ದೇಶದಿಂದ ಹಿಂದಿರುಗಿ ಬಂದವನು. ತಂದೆಯನ್ನು ಕಾಣದೆ ತಾಯಿಯಾದ ಕೈಕೇಯಿಯ ಅಂತಃಪುರಕ್ಕೆ ಬಂದಾಗ ತಾಯಿಯಿಂದ ತನ್ನ ತಂದೆಯಾದ ದಶರಥನು ಸ್ವರ್ಗಸ್ಥನಾದುದು. ಅದಕ್ಕೆ ಕಾರಣ ಶ್ರೀರಾಮನು ವನವಾಸಕ್ಕೆ ಹೋಗಿದ್ದು. ಅವೆರಡಕ್ಕೂ ಮೂಲ ಕಾರಣವಾಗಿ ಕೈಕೇಯಿಯು ಭರತನಿಗೆ ರಾಜ್ಯಭಾರವನ್ನು ಅಪೇಕ್ಷಿಸಿ ಆ ಕಾರಣದಿಂದಾಗಿಯೇ ಶ್ರೀರಾಮನನ್ನು ವನವಾಸಕ್ಕೆ ಅಟ್ಟಿ ತನ್ನ ಪುತ್ರನ ವಿಯೋಗವನ್ನು ಸಹಿಸಲಾರದೆ ದಶರಥನ ಮರಣಕ್ಕೆ ಕಾರಣವಾದ ಸಂಗತಿಯನ್ನು ಕೇಳಿ ಭರತನು ತನ್ನಿಂದಾಗಿಯೇ ತನಗೆ ರಾಜ್ಯವನ್ನು ಕೊಡಿಸಬೇಕೆಂಬ ತಾಯಿಯ ದುರಾಸೆಯಿಂದಾಗಿಯೇ ಇಷ್ಟೆಲ್ಲ ಅನಾಹುತಗಳು ಸಂಭವಿಸಿದ್ದು ಎಂದು ತಿಳಿದಾಗ ದಿಗ್ಭ್ರಮೆಗೊಂಡು ತಾಯಿಯ ಮೇಲೆ ಕೂಗಾಡತೊಡಗಿದನು. ಭರತನು ಆ ವೃತ್ತಾಂತವನ್ನು ಕೇಳಿ ಅತ್ಯಂತ ದುಃಖಾಕ್ರಾಂತನಾಗಿ ಕೈಕೇಯಿ ದೇವಿಯನ್ನು ಕುರಿತು ಹೀಗೆಂದನು: ನನ್ನ ತಂದೆಯಾದ ದಶರಥ ರಾಯನು ಆತನಿಗೆ ಸಮಾನನಾದ ಶ್ರೀರಾಮನೂ ಇಲ್ಲದ ರಾಜ್ಯದಿಂದ ನನಗೇನು ಪ್ರಯೋಜನ? ಮೊದಲು ದಶರಥರಾಯನು ಸ್ವರ್ಗಸ್ಥನಾದ ವೃತ್ತಾಂತವನ್ನು ಕೇಳಿ ಈಗ ಸೀತಾ ಲಕ್ಷ್ಮಣ ಸಮೇತನಾಗಿ ಶ್ರೀರಾಮನು ವನಕ್ಕೆ ಹೋದ ವೃತ್ತಾಂತವನ್ನು ಕೇಳಿದೆನು. ಗಾಯದ ಮೇಲೆ ಗಾಯವಾದಂತೆ ನನಗೆ ಮಹತ್ತಾದ ವ್ಯಥೆಯುಂಟಾಗಿದೆ. ಶ್ರೀರಾಮನನ್ನು ವನಕ್ಕೆ ಕಳುಹಿಸಿ ಪುತ್ರಶೋಕದಿಂದ ಹಂಬಲಿಸಿ ಶರೀರ ತ್ಯಾಗವನ್ನು ಮಾಡುವಂತೆ ಮಾಡಿದ ದಶರಥರಾಯನ ವಂಶಕ್ಕೆ ನೀನು ಕಾಳರಾತ್ರಿಯಾದೆ. ನನ್ನ ತಂದೆಯು ಬೂದಿಯಲ್ಲಿ ಮುಚ್ಚಿದ ಕೆಂಡದಂತಿರುವ ನಿನ್ನನ್ನು ಅರಿಯದೆ ಕೈ ಹಿಡಿದು ನಿನ್ನಿಂದಾಗಿಯೇ ಮೃತ್ಯು ದೇವತೆಯ ವಶವಾದನು. ಎಲೈ ಕುಲಗೆಡುಕಿ, ನೀನು ಅಜ್ಞಾನದಿಂದ ಇಕ್ಷ್ವಾಕು ವಂಶಕ್ಕೆ ದೊಡ್ಡ ಅಪಕೀರ್ತಿಯನ್ನು ತಂದೆ. ಗುರುಭಕ್ತಿ ರಹಸ್ಯವನ್ನು ಬಲ್ಲ ಶ್ರೀರಾಮನು ತಾಯಿಯಾದ ಕೌಸಲ್ಯಾದೇವಿಯಲ್ಲಿ ಹೇಗೆ ಭಯಭಕ್ತಿಯಿಂದ ನಡೆಯುತ್ತಿದ್ದನು, ಹಾಗೆಯೇ ನಿನ್ನಲ್ಲಿಯೂ ಅತಿ ವಿಶ್ವಾಸದಿಂದ ನಡೆಯುತ್ತಿದ್ದನು. ನನಗೆ ಹಿರಿಯ ತಾಯಿಯಾಗಿ ವಿವೇಕಿಯಾದ ಕೌಸಲ್ಯಾದೇವಿಯು ನಿನ್ನನ್ನು ಸಾಕ್ಷಾತ್ ಒಡಹುಟ್ಟಿದ ತಂಗಿಯೋಪಾದಿಯಲ್ಲಿ ಕಾಣುತ್ತಿದ್ದಳು. ಅಂತಹ ದೇವಿಯ ಪ್ರಿಯಪುತ್ರನಾದ ಶ್ರೀರಾಮನನ್ನು ನಾರು ಬಟ್ಟೆಗಳಿಂದ ಅಲಂಕರಿಸಿ ವನಕ್ಕೆ ಕಳುಹಿಸಿ ಮನಸ್ಸಿನಲ್ಲಿ ಸ್ವಲ್ಪವಾದರೂ ದುಃಖವಿಲ್ಲದೆ ಹೇಗಿದ್ದೀಯೇ?
ಮಹಾಪರಾಕ್ರಮಿಯು ಪುಣ್ಯಾತ್ಮನು ಸ್ಥಿರಬುದ್ಧಿಯು ಕೀರ್ತಿವಂತನೂ ಆದ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಲು ಯಾವ ಕಾರಣವನ್ನು ಕಂಡೆ? ಆತನಲ್ಲಿ ನಾನು ಅತಿ ವಿಶ್ವಾಸವುಳ್ಳವನಾಗಿದ್ದೆನು. ನಿನಗೆ ಇದು ತಿಳಿಯದೆ ಹೋಯಿತು. ನೀನು ಈ ರಾಜ್ಯಕ್ಕೆ ಮಹತ್ತಾದ ಅನರ್ಥವನ್ನು ತಂದೆ. ನಾನು ಪುರುಷೋತ್ತಮರಾದ ರಾಮ ಲಕ್ಷ್ಮಣರಿಲ್ಲದೆ ಯಾವ ಸಾಮರ್ಥ್ಯದಿಂದ ರಾಜ್ಯವನ್ನು ರಕ್ಷಿಸುವುದಕ್ಕೆ ಸಮರ್ಥನಾದೇನು? ಅತ್ಯಂತ ಭಾರವನ್ನು ಹೊರುವ ದೊಡ್ಡ ಎತ್ತನ್ನು ಬಿಟ್ಟು ಕರುವಿನ ಮೇಲೆ ಹೇರನ್ನು ಹಾಕಲು ಯತ್ನ ಮಾಡುವಂತೆ ಶ್ರೀರಾಮನನ್ನು ಬಿಟ್ಟು ನನಗೆ ರಾಜ್ಯಭಾರವನ್ನು ಕಟ್ಟಿದರೆ ನಾನು ಹೇಗೆ ರಾಜ್ಯಭಾರವನ್ನು ಹೊರಬಲ್ಲೆನು? ಒಂದು ವೇಳೆ ರಾಜ್ಯಭಾರವನ್ನು ಹೊರಬಲ್ಲವನಾದರೂ ಪುತ್ರ ವಾತ್ಸಲ್ಯದಿಂದ ಹುಟ್ಟಿದ ನಿನ್ನ ಬಯಕೆಯನ್ನು ಸಲ್ಲಿಸುವುದಿಲ್ಲ. ನಾನು ಈ ರಾಜ್ಯಾಧಿಪತ್ಯವನ್ನು ಬಯಸುವವನಲ್ಲ. ಶ್ರೀರಾಮನಿಗೆ ನಿನ್ನಲ್ಲಿ ತಾಯಿಯಲ್ಲಿ ಇರುವಂತೆ ಪ್ರೀತಿ ಗೌರವಗಳುಂಟು. ಇಲ್ಲದಿದ್ದರೆ ಪಾಪಿಯಾದ ನಿನ್ನನ್ನು ನಾನು ತೊರೆದು ಬಿಡುತ್ತಿದ್ದೆ. ಅಯ್ಯೋ, ಈ ರಾಜಧರ್ಮ ನೀನು ರಾಜಧರ್ಮವನ್ನು ತಿಳಿದವಳಲ್ಲ, ಪೂರ್ವದ ಅರಸರ ನಡತೆಯನ್ನು ವಿಚಾರಿಸಿದವಳಲ್ಲ. ಲೋಕದಲ್ಲಿ ಯಾರೂ ನಡೆಯದೇ ಇದ್ದ ಮಾರ್ಗದಲ್ಲಿ ಹೋಗಲು ನಿನಗೆ ಬುದ್ಧಿಯು ಎಲ್ಲಿಂದ ಬಂದಿತು? ಎಲೈ ದುಷ್ಟೆ, ನೀನು ನಮಗೆಲ್ಲರಿಗೂ ಆಗದವಳು. ನಮ್ಮ ವಂಶದಲ್ಲಿ ಅರಸರು ಹಿರಿಯ ಮಗನಿಗೆ ಪಟ್ಟವನ್ನು ಕಟ್ಟುತ್ತಾರೆ. ಆಗ ಅವನ ತಮ್ಮಂದಿರು ಆತನಿಗೆ ಸೇವೆಯನ್ನು ಮಾಡಿಕೊಂಡಿರುತ್ತಾರೆ. ಎಲೈ ಪಾಪಿ, ಈ ಇಕ್ಷ್ವಾಕು ವಂಶದ ಅರಸರಲ್ಲಿ ಜ್ಯೇಷ್ಠ ಪುತ್ರನಿಗೆ ಪಟ್ಟಾಭಿಷೇಕವಾಗಬೇಕೆಂಬ ನಿಯಮವುಂಟು. ಅಂತಹ ನಿಯಮವನ್ನು ನೀನು ಕೆಡಿಸಲು ಯತ್ನ ಮಾಡಿದ್ದೀಯೆ. ನಮ್ಮ ಪೂರ್ವದ ರಾಜಪುತ್ರರು ತಮ್ಮಲ್ಲಿ ಜ್ಯೇಷ್ಠರಾದವರಿಗೆ ಪಟ್ಟವನ್ನು ಕಟ್ಟಿಸಿ ತಾವು ಅವರಿಗೊಳಗಾಗಿ ನಡೆಯುತ್ತಿದ್ದರಲ್ಲದೆ ತಮ್ಮ ಇಚ್ಛೆ ಬಂದಂತೆ ನಡೆಯುತ್ತಿರಲಿಲ್ಲ. ಇಂತಹ ಕೇಡು ಬುದ್ಧಿಯು ನಿನಗೆ ಎಲ್ಲಿಂದ ಬಂದಿತು? ನೀನು ನನ್ನ ಪ್ರಾಣಕ್ಕೆ ಹಾನಿಯಾಗುವ ಕೃತ್ಯವನ್ನು ಮಾಡಿದೆ. ಆದ್ದರಿಂದ ನಾನು ನಿನ್ನ ಮನಸ್ಸಿನ ಇಷ್ಟಾರ್ಥವನ್ನು ಆಗಗೊಡೆನು. ಈಗ ನಾನು ನಿನ್ನ ಮನಸ್ಸಿಗೆ ವ್ಯಥೆಯಾಗುವಂತೆ ಸರ್ವ ಜನಪ್ರಿಯನಾದ ಶ್ರೀರಾಮನನ್ನು ಹಿಂದಕ್ಕೆ ಕರೆತರುತ್ತೇನೆ. ಆತನನ್ನು ಕರೆತಂದು ಸಮಸ್ತ ರಾಜ್ಯವನ್ನು ಆತನ ವಶ ಮಾಡಿ ನಾನು ಅಂತರಂಗ ಶುದ್ಧಿಯಿಂದ ಆತನ ಸೇವೆಯನ್ನು ಮಾಡಿಕೊಂಡಿರುತ್ತೇನೆ ಎಂದು ನಿಷ್ಠುರ ವಚನಗಳಿಂದ ಪರ್ವತದ ಗುಹೆಯಲ್ಲಿರುವ ಸಿಂಹರಾಜನಂತೆ ಕೋಪಾತಿಶಯದಿಂದ ಕೈಕೇಯಿಗೆ ಭಯವು ಹುಟ್ಟುವಂತೆ ಕೂಗಿ ಗರ್ಜಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.